Hello bro gang, good morning. ಕುಡೊಂಜಿ ಪೊಸತ್ ವ್ಲಾಗ್ ಸ್ವಾಗತ.
Yeah, yeah, yeah.
ಒಂಜಿನೇ ಪಾರ್ಟ್ ಆತನೆ, ಒಂದು ರಡ್ಡನೇ ಪಾರ್ಟ್. ಅಂಚ ಚೂರು ಲೇಟ್ ಆಂಡ್ ವೀಡಿಯೋ ಪಾಡ್ನಾಗ. ಅಂಚೆತ್ತೆ ಕುಡೊಂಜಿ ವೀಡಿಯೋ ಪಾಡೊಂದುಲ್ಲೆ. ಒಂದು ಪೋದು ಎತ್ತುನಟಲ ಬೊಲ್ಲ ಬರ್ಸ. ಅಂಚ ಗಾಡಿದ ಪಿದೆ ವ್ಲಾಗ್ ಅನ್ಪರ ಇಜಿ ಹೇಗಿತ್ತೆ. ಗಾಡಿದ ಉಲೈ ಡ್ರೈವಿಂಗ್ ವ್ಲಾಗ್, ಡ್ರೈವಿಂಗ್ ಅನ್ನೇ ಬುಕ್ಕ ಯಾನ್ ಇಂಚಿದ ವ್ಲಾಗ್ ಅನ್ನು. ಫುಲ್ ಬರ್ಸ ಪೋದು ಎತ್ತುನೋಟ. ಅಡೆ ಊರಿಗೆತ್ತ ಬರ್ಸ ಉಂತುದು ಅಂತೆ ಮೋಡ ಐತೆ ಅಂಚನೆ. ಆಂಡಲ ಫುಲ್ ಕಂಪ್ಲೀಟ್ ಬೊಲ್ಲ ಪಂಡದ ಪ್ರಯೋಜನ ಇಜ್ಜಿ, ಆತ್ ಬೊಲ್ಲ ಬೈದುಂಡು. ನಿಗ ರೈಡ್ ಅಂಜಿ ಅನ್ಪ್ಲೆ, ಬೊಕ್ಕ ನಿಕ್ಲೆಗ್ ಲಾಸ್ಟ್ ತಿಕ್ಕ. ಓಕೆ.
Empty hearts and neon lights.
ಎದುರು ಬೋದಕ ಬಾರಿ ಪೊರ್ಲದ ಒಂಜಿ ಸಂಕ ತಿಕ್ಕಂಡು ಸುದೆತ್ತ ನಡುಟು. ತೂಲೆ ಗಾಯ್ಸ್, ಎಂಚ ತೂಲೆ, ಪೊರ್ಲುದ ಪೂರ ತೋಟ, ಅಂಚಿದ ಬಸ್, ಫುಲ್ ಸಮುದ್ರ. ಸಮುದ್ರ ಮನಲಿ ಆನಮನೆ ಉಂಡು. ಬೂರ್ನ ಪಿದೆ ಆಪುನ ಡೌಟ್. ಬಾರಿ ಪೊರ್ಲುದ ಬರ್ಸ ಬೊಕ್ಕ ಬೊಲ್ಲ ಬೈದುಂಡು. ಅಂಚ ಸೈಡ್ ಪೂರ ಗುಡ್ಡ ಜರಿದು ಪೂರ ಕೆಲವು ರೋಡ್ಲ ಇತ್ತ, ಮಣ್ಣು ಪೂರ. ಅಂಚ ಅದೋಟೆ ಪೋಯಿನಿ. ವೆದರ್ ಈ ತೆಡ್ಡೆ ಬಾರಿ ಕೋಲ್ಡ್ ವೆದರ್ ಅಲ್ಪದ. ಎತ್ತಾಕ ಪೂರ ಬೆಚ್ಚ ಆಯ್ತು. ಸಾಧಾರಣ ಕೋಲ್ಡ್ ವೆದರ್ ಅವು. ತೂಲೆ, ಎಂಜಾಯ್ ಪ್ಲೇ ವ್ಲಾಗ್. ಬೊಕ ಇನ್ನಿತ ದಿನಟು ಸಬ್ಸ್ಕ್ರೈಬ್ ಮನ್ಪುನ ಬಾರಿ ಎಡ್ಡೆಗೆ. ಅಂಚ ಒಂಚೂರು ಸಬ್ಸ್ಕ್ರೈಬ್ಲ ಮಂತ್ ಬಿಡಿ. ಬೊಕ್ಕ ಸೈಡ್ ಲೈಕ್ ಬೆಲ್ ಐಕನ್ ಉಂಡತ, ಅವೆನ್ಲ ಒತ್ತುದು ಬಿಡಿ. ದಯಪಂಡ ನೆಕ್ಸ್ಟ್ ವ್ಲಾಗ್ ಅಪ್ಲೋಡ್ ಆಪುನ ರಪಕ್ಕ ನಿಕ್ಲೆ ಬರ್ಪುಂಡು. ಬೊಕ್ಕ ಏರ್ ಲೈಕ್ ಮಂಜಾರ ಲೈಕ್ ಮನ್ಪುಲೆ. ಬೊಕ್ಕ ಕಮೆಂಟ್ ಮಣಿ ವ್ಲಾಗ್ ಎಂಚ ಆತಂದು. ಬೊಕ್ಕ ಎಂಜಾಯ್ the ride. ಇದು ಮಂಡಿಗಿರ್ ಮರ್ಲ ಉಂಡು. ದಯ ಪಂಡ ನಮ್ಮನೆ ಬರ್ಸ ಬೈದಿನಿ. ತೂಲೆ ride.
Playing with my mind. Gotta get out of here tonight. Oh, I wanna run off and fly. And I'll tell myself it's fine to be alone. Just to find somewhere that finally feels like Oh, oh, oh. I hate all this overthinking. Oh, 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 oh.
ಸಾಧಾರಣ ದೂರ ಎತ್ಯ ಅಲ್ಲ ಬರ್ಸ ಮುಗಿದಿಜ್ಜಿ ಕೂಡ ಬರ್ಸ ಜೋರಾಂಡ್. ಒಂದು ಡ್ರೈವಿಂಗ್ ಸೀಟ್ದ ಮಿತ್ತದ ಬೇವು ಎಂಚ ಮಿತ್ತರ್ದು ಸಿಸಿಗೆ ಮಾದಲಕ ಅಂಚಿಂಚಿ ತಿರ್ಗಾವಂದಿಲ್ಲ. ಆ್ಯಂಗಲ್ ಎಂಚ ಉಂಡು ಪನ್ಲೆ ಕಮೆಂಟ್. ಬೊಕ ಆತೆ ಗೇರ್ ಪಾಡ್ನ ದೆಪ್ಪು ಪಾಡ್ನ ದೆಪ್ಪು. ಅಲ್ಪ ಡೌನ್ಲ ಅಪ್ ಹಿಲ್ ಪೂರ ಉಂಡು, ಚೆಡವು ಡೌನು ಪೂರ ಮಿಕ್ಸ್ಡ್. ಅಂಚ ಗುಂಡಿಲ್ಲ ಜಾಸ್ತಿ ಇಲ್ಲ, ಅಂಚ ತೂದು ಬೋರ್ಡ್ ಆಪುಂಡು. ಡ್ರೈವಿಂಗ್ ಎಂಚ ಉಂಡು.
More I swim, the more I'm sinking. Take me to a world of silver. No more heartbreaks, tears, painkillers. Take me somewhere unfamiliar. Bring me back to where we started out.
Finally ನಮ್ಮ ಎತ್ಯ ಒಡೆ ಎತ್ಯ ಅಂತ ಗೊತ್ತಿಜ್ಜಿ ಮಾತ್ರ, ಒಟ್ಟಾರೆ ಎತ್ಯ. ಅಂಚ ವೀಡಿಯೋ ಅಂತ ಲಾಂಗ್ ಅಪ್ ನಾಯ್ಕ ಒಂದದು ಕಟ್ ಕಟ್ ಮಂತದು ಅಡೆಗೆ ಮಿಕ್ಸಿಂಗ್ ಮಂತದು ಮಿಕ್ಸರ್ ಪಾಡ್ನಿ. ತೂಲು ಎಂಚ ಆತನಂದು ವೀಡಿಯೋ. ಬೊಕ್ಕ ಬಾರಿ ಮುಟ್ಟ ಮುಟ್ಟ ಎತ್ತಿದ ಅನಾಯ್ತು ದೂರ ಗೊತ್ತಿಜ್ಜಿ. ಮುಡಿಪೊಂದು ಬಂದಂಗೆ ಮಾತ್ರ ಪೋತು ಜಡೆ. ಅಂಚ ಫಸ್ಟ್ ಡ್ರೈವ್ ತೂಲೆ ಒಂಜಿ ಊರಿಗೆ ಎತ್ಯ. ಸುಮಾರು ಅಂಗಡಿ, ಹೋಟೆಲ್, ಸೆಲೂನ್ ಪೂರ ಉಂಡು. ವಾ ಊರುಂದು ಗೊತ್ತಿಜ್ಜಿ ಮಾತ್ರ. ಅಕಡೆ ಕೇನಂದ ಎಲ್ಲ ಟೈಮ್ ಇಜ್ಜಿ. ಚೂರು ಅಲ್ಪನೆ ಮುಟ್ಟಡೆ ಊರು. ಬರ್ಸ ನಲ್ಲ ಒಂದು ಉಜ್ಜಿ. ಅಂಚ ಮೊಬೈಲ್ ಪಿದೆ ಪರ್ಲ ಆಪುಜಿ ಗಾಡಿ ಇದ್ದು ಒಂಜಿ ಉಪ್ಪುನ ಐಫೋನ್. ತೂಲೆ ಭಾರಿ ಕ್ಲೀನ್ ಜಾಗೆ ಮಾತ್ರ. ಸ್ವಲ್ಪ ಬ್ಯಾಂಕ್ಲ ಉಂಡು, ಬ್ಯಾಂಕ್ ಎಂಚಿನ ಪೂರ ಉಂಡು ಗೊತ್ತಿಜ್ಜಿ. ತೂಲೆ.
Get me out of now. To where we started out. Get me out of now. To where we started out. La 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 la. Oh, oh. Get me out of broken hearts and starting fights, turning truth to lies. Gotta get up, stop wasting time.